ಪ್ರಯತ್ನ ಮಾಡ್ತೀನಿ, ಹೇಳ್ತೀನಿ, ಮುಖ್ಯಮಂತ್ರಿಗೆ ಹೇಳ್ತೀನಿ. ನೀನೇ ಹೇಳ್ಬೇಡ, ನೀನ್ ಹೆಂಡತಿ ಫ್ರೀ ಮಾಡಿವಲ್ಲ. ಆ ನೀವು ತೊಂದರೆ ಪಟ್ರೆ ನಿಮ್ ಹೆಂಡತಿ ಬಸ್ ಹತ್ಕೊಂಡು ಹೋಗ್ತಾಳೆ, ನೀವು ನಡ್ಕೊಂಡು ಹೋಗ್ಬೇಕಾಗಿ ಹಿಂದೆ. ಆ ನೀವೇ ಹೆಂಡತಿ ಸಹಿ ಮಾಡ್ಕೊಂಡ್ ಬರ್ಬೇಕು ನೀನು. ಏ ಸುಮ್ಮನೆ ಕರೆಕ್ಟ್ ಸುಮ್ಮನೆ ನೋಡಿ, ಇನ್ನು ಬಹಳ ವರ್ಷ ಮಾಡೋದು ಈಗ ಸದ್ಯಕ್ಕೆ ಬಹಳ ಸುಮ್ಮನೆ ಅದ್ರ ಬಗ್ಗೆ. ಅದಕ್ಕೆ ಕರ್ನಾಟಕ ರಾಜ್ಯದ ಐದು ಕಾರ್ಯಕ್ರಮಗಳಿಂದ ನಮ್ಮ ಜಿ ಡಿ ಪಿ, ಕರ್ನಾಟಕದ G D P number one ಆಗಿದೆ. ಯಾಕೆ ನಂಬರ್ ಒನ್ ಆಗಿದೆ ಅಂತಂದ್ರೆ, ಸ್ನೇಹಿತರು ಕೇಳಿಸ್ಕೋಬೇಕು, ಅರವತ್ ಸಾವಿರ ಕೋಟಿ ಇದೆಯಲ್ಲ, ಇದು ಸೇವಿಂಗ್ ಇನ್ಕಮ್ ಅಲ್ಲ. ಇದೇನು ಎರಡು ಸಾವಿರ ರೂಪಾಯಿ ಹೋಗುತ್ತೆ ತಿಂಗಳಿಗೆ, ಬಸ್ನಲ್ಲಿ ಒಂದು ಏಳ್ನೂರಿಂದ ಸಾವಿರ ರೂಪಾಯಿ ಫ್ರೀ ಆಗಿ ಸಿಗುತ್ತೆ. ಕರೆಂಟ್ ಬಿಲ್ ಇಂದ ಒಂದು ಸುಮಾರು ಏಳ್ನೂರ ಎಂಟುನೂರು ರೂಪಾಯಿ ಉಳಿತತೆ. ಅಕ್ಕಿಯಿಂದಾಗಿ ರೇಷನ್ ಇಂದ ಸುಮಾರು ಒಂದು ಸಾವಿರ ರೂಪಾಯಿ ಉಳಿತತೆ. ಯುವನಿಧಿಯಿಂದ ಸುಮಾರು ಒಂದು ಸಾವಿರದಿಂದ ಮೂರ್ ಸಾವಿರ ರೂಪಾಯಿ ಏನು ದುಡ್ಡು ಸಿಗುತ್ತೆ. ತಿಂಗಳಿಗೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ದುಡ್ಡು ಏನು ಸಿಗ್ತಾ ಇದೆ. ಈ ದುಡ್ಡು ಸೇವಿಂಗ್ ಎಕಾನಮಿ ಅಲ್ಲ, ಈ ದುಡ್ಡು ಮತ್ತೆ ಮಾರ್ಕೆಟಿಗೆ ಬರ್ತಕ್ಕಂಥ ದುಡ್ಡು. ಹಂಗಾಗಿ ಇವತ್ತು ನಮ್ಮ ಜಿ ಡಿ ಪಿ ಯಾಕೆ ಬೆಳೀತಾ ಇದೆ ಅಂತಂದ್ರೆ, ಬಡವರ ಕೈಲಿ ದುಡ್ಡು ಆಡ್ತಾ ಇದ್ರೆ ಇವತ್ತು ರಾಜ್ಯ ದೇಶ ಬೆಳೀತದೆ. ಅದಕ್ಕೆ ರಾಹುಲ್ ಗಾಂಧಿ ಹೇಳ್ತಾ ಇದ್ರು ಮೋದಿ ಅವರಿಗೆ, ನೀವು ಬಡವರ ಕೈಗೆ ದುಡ್ಡು ಕೊಡ್ರಿ, ಅದಾನಿ ಅವ್ರ ಕೈಗೆ ದುಡ್ಡು ಕೊಡ್ಬೇಡ್ರಿ. ಬಡವರ ಕೈಗೆ ಯಾವುದೇ ಒಂದು ಸರ್ಕಾರ ದುಡ್ಡು ಕೊಟ್ಟಿದ್ರೆ ಅದು ಹೆಮ್ಮೆಯಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಇಲಾಖೆಯವರಿಗೆ ಕೂಡ ಇನ್ನೂ ಜಾಗೃತರಾಗಿ ಇನ್ನೂ ಹೆಚ್ಚಿನ ಕೆಲಸ ನಾವು ಮಾಡಬೇಕಾಗಿದೆ. ಇಲ್ಲಿವರೆಗೆ ಕೆಲಸ ಮಾಡಿದ್ದೀವಿ, ಇನ್ನ ಮುಂದೆ ಮಾಡ್ತೀವಿ. ನಮ್ಮ ಇಲಾಖೆಯವರ ಪರವಾಗಿ ನಾನು ನಿಮಗೆ ಮಾತನ್ನು ಕೊಡ್ತಾ ಇದ್ದೀನಿ ಅಂತ ಈ ಸಂದರ್ಭ ಹೇಳಿ, ಪ್ರತಿಯೊಬ್ಬರಿಗೆ ಕಿಟ್ಟು ಕೊಡ್ತೀವಿ. ಯಾಕಂದ್ರೆ ಬೆಳಗ್ಗೆ ಎಂಟರಿಂದ ಸುಮಾರು ಗಂಟೆಯಿಂದ ತಾವು ಬಂದಿದ್ದೀರಿ, ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ನನ್ನ ವೈಯಕ್ತಿಕ ಪರವಾಗಿ, ಇಲಾಖೆ ಪರವಾಗಿ, ಸರ್ಕಾರ ಪರವಾಗಿ ನಿಮ್ಮೆಲ್ಲರಿಗೆ ಒಂದ್ಸಲ ಅಭಿನಂದನೆ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ರಾಜಕೀಯ ಹುದ್ದೆ ಜೀವನಕ್ಕೂ ನಾನು ಯಾವತ್ತು ಜನರ ಪರವಾಗಿ ಕೆಲಸ ಮಾಡ್ತಾ ಬಂದಿದ್ದೇನೆ, ಮುಂದಿನ ಜನರ ಪರವಾಗಿ ಕೆಲಸ ಮಾಡ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ.